ನಮಸ್ತೆ ವೀಕ್ಷಕರೇ, ಆಹಾರ ಮತ್ತು ಕ್ಯಾನ್ಸರ್ ಈ ವಿಚಾರವನ್ನು ಇವತ್ತು ಮಾತನಾಡೋಣ. ಸೊ ಕ್ಯಾನ್ಸರ್ಗೂ ಈ ಆಹಾರಕ್ಕೂ ಒಂದು ರೀತಿಯ ನಂಟಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕ್ಯಾನ್ಸರ್ನ ಮೂಲನೇ ನಾವು ತಿಂತಕ್ಕಂಥ ಆಹಾರಗಳು. ಯಾವ ರೀತಿಯ ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಅನ್ನೋದು ದೇಹದಲ್ಲಿ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ದೇಹದಲ್ಲಿ ಕಾಣಿಸ್ಕೊಂಡಂಥ ಕ್ಯಾನ್ಸರನ್ನು ನಾವು ಗುಣ ಮಾಡಿಕೊಳ್ಳಿಕ್ಕೆ ಯಾವ ರೀತಿಯ ಆಹಾರಗಳನ್ನು ತಗೊಳ್ಳೋದು ನಮ್ಮ ದೇಹನ ಕಾಪಾಡುತ್ತೆ. ಸೊ ಎರಡು ವಿಚಾರವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕ್ಯಾನ್ಸರ್ ಅಂದರೆ ಏನು ಅಂತ ಗೊತ್ತಾದಾಗ ಮಾತ್ರ ನಾವು ಕ್ಯಾನ್ಸರ್ಗೆ ಯಾವ ರೀತಿಯ ಆಹಾರಗಳು ಕಾರಣ ಆಗುತ್ತೆ, ಕ್ಯಾನ್ಸರ್ ಗುಣ ಆಗಲಿಕ್ಕೆ ಯಾವ ರೀತಿಯ ಆಹಾರಗಳು ಬೇಕಾಗುತ್ತೆ ಅನ್ನೋದನ್ನು ತಿಳ್ಕೊಳ್ಬೋದು. ಮುಖ್ಯವಾಗಿ ಕ್ಯಾನ್ಸರ್ ಅಂತಕ್ಕಂಥದ್ದು ಕನ್ನಡದಲ್ಲಿ ಹೇಳಬೇಕಂತ ಹೇಳಿದ್ರೆ ಅರ್ಬುದ ಅಥವಾ ಅದರ ಮೂಲ ಅಂತ ತಿಳಿದ್ರೆ ಕೊಳೆಯುವಿಕೆ ಅಂತ ಹೇಳ್ತೀವಿ. ಸೊ ದೇಹದಲ್ಲಿ ಕೊಳೆಯುವ ಅಂಶಗಳು ಹೆಚ್ಚಾದಾಗ ಕ್ಯಾನ್ಸರ್ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಯಾವ ಅಂಶ ಕೊಳೀತಾ ಇದೆ ಅಂತ ನಾವು ಯೋಚನೆ ಮಾಡಿದ್ರೆ ಮೊದಲನೇದು ರಕ್ತದ ದೋಷಗಳು. ರಕ್ತದಲ್ಲಿ ವಿಪರೀತ ಕಲ್ಮಶಗಳು ಸೇರಿಸ್ತಾ ಇದ್ದೀವಿ, ಇದರಿಂದ ಕ್ಯಾನ್ಸರ್ ಹೇಗೆ ಉತ್ಪತ್ತಿಯಾಗತ್ತೆ ಅಂತ ಯೋಚನೆ ಮಾಡಿದ್ರೆ ನಮ್ಮ ಇಡೀ ದೇಹವನ್ನು ಶಕ್ತಿಯುತವಾಗಿ ಆರೋಗ್ಯಯುತವಾಗಿ ಇರಲಿಕ್ಕೆ ಸೆಲ್ಸ್ ಅಥವಾ ಜೀವಕೋಶಗಳು ಅಂತಕ್ಕಂಥದ್ದು ಕಾರ್ಯನಿರ್ವಹಿಸ್ತಾ ಇದೆ. ಈ ಜೀವಕೋಶಗಳು ಅಥವಾ ಸೆಲ್ಸ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಉತ್ತಮ ಶಕ್ತಿ ಅಂದರೆ ರಕ್ತದಲ್ಲಿರ್ತಕ್ಕಂಥ ಪೌಷ್ಟಿಕಾಂಶಗಳು. ಈ ರಕ್ತದಲ್ಲಿರ್ತಕ್ಕಂಥ ಉತ್ತಮ ಪೌಷ್ಟಿಕಾಂಶವನ್ನು ಬಳಸ್ಕೊಂಡಂಥ ಸೆಲ್ಸ್ಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ರೆ ನಮ್ಮ ದೇಹದಲ್ಲಿ ಚೈತನ್ಯವಾಗಿರ್ತೀವಿ, ಶಕ್ತಿಯುತವಾಗಿರ್ತೀವಿ, ಯಾವುದೇ ಅಂಗಾಂಗದಲ್ಲಿ ವೈಫಲ್ಯಗಳು ಕಾಣಿಸ್ಕೊಳ್ಳೋದಿಲ್ಲ, ಯಾವುದೇ ಅಂಗಾಂಗದಲ್ಲಿ ಇನ್ಫೆಕ್ಷನ್ಸ್ಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಯಾವಾಗ ರಕ್ತದಲ್ಲಿ ದೋಷಗಳು ಹೆಚ್ಚಿಗೆ ಆಗುತ್ತೋ ಆ ದೋಷಪೂರಿತ ರಕ್ತದಿಂದ ಅಥವಾ ಅಪೌಷ್ಟಿಕವಾದ ರಕ್ತವನ್ನು ಬಳಸ್ಕೊಂಡಂಥ ಸೆಲ್ಸ್ಗಳು ಸಾವನ್ನಪ್ತಾ ಹೋಗುತ್ತೆ. ಸೊ ನಮ್ಮ ದೇಹದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸೆಲ್ಸ್ಗಳು ಸಾಯ್ತಾ ಹೋದರೆ ಅಥವಾ ಡೆಡ್ ಆಗ್ತಾ ಹೋದರೆ, ಡೆಡ್ ಸೆಲ್ಸ್ ಅಂತ ಕೂಡ ಕರಿತೀವಿ. ಇದು ಹೆಚ್ಚಿಗೆ ಆದಾಗ ನಮ್ಮ ರಕ್ತದಲ್ಲಿ ಬೆರ್ತಿರ್ತಕ್ಕಂಥ ಸತ್ತ ಸೆಲ್ಸ್ಗಳು ಯಾವುದೋ ಒಂದು ಭಾಗದಲ್ಲಿ ಒಂದು ರೀತಿಯ ಕಸ ಕಟ್ಕೊಂಡಂಗೆ, ಇವು ಹರಿತಾ ಇರೋ ನೀರಲ್ಲಿ ಕಸಗಳು ಹರಿದು ಬರ್ತಾ ಇದ್ರೆ ಒಂದು ಭಾಗದಲ್ಲಿ ಅದು ಶೇಖರಣೆ ಆಗ್ತದೆ. ಅದೇ ರೀತಿ ರಕ್ತದಲ್ಲಿ ಸತ್ತಿರ್ತಕ್ಕಂಥ ಸೆಲ್ಸ್ಗಳು ಎಲ್ಲೋ ಒಂದು ಕಡೆ ಶೇಖರಣೆ ಆಗ್ತಾ ಹೋಗುತ್ತೆ. ದೇಹದ ಒಳಭಾಗದಲ್ಲಿ ಶೇಖರಿಸಲ್ಪಟ್ಟಂಥ ಸತ್ತ ಸೆಲ್ಸ್ಗಳ ಒಂದು ಸಮೂಹ ದುರ್ಮಾಂಸವಾಗಿ ಮಾರ್ಪಾಡಾಗುತ್ತೆ. ಈ ಸತ್ತ ಸೆಲ್ಸ್ಗಳ ಒಂದು ಸಮೂಹ ದುರ್ಮಾಂಸ ಆದರೆ ಆ ದುರ್ಮಾಂಸಗಳು ಕೆಲವು ದಿನಗಳ ಅಥವಾ ಕೆಲವು ವರ್ಷಗಳ ನಂತರ ಕೊಳೆಯುವಿಕೆಗೆ ಕಾರಣ ಆಗ್ತಾ ಹೋಗುತ್ತೆ. ಕೊಳೆತಂಥ ಸತ್ತ ಸೆಲ್ಸ್ಗಳೇ ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗುತ್ತೆ. ಸೊ ಈ ರೀತಿ ನಮ್ಮ ದೇಹದಲ್ಲಿ ಒಂದು ಕ್ಯಾನ್ಸರ್ ಅನ್ನುವಂಥ ಮಹಾಮಾರಿ ಕಾಣಿಸ್ಕೊಳ್ಬೇಕಂತ ಹೇಳಿದ್ರೆ ನಾವು ಇವತ್ತಿನ ಜೀವನದಲ್ಲಿ ಮಾಡ್ತಿರ್ತಕ್ಕಂಥ ತಪ್ಪುಗಳು, ತಪ್ಪು ಆಹಾರ ಪದ್ಧತಿಗಳು, ತಪ್ಪು ಜೀವನ ಶೈಲಿಗಳು ಮುಖ್ಯ ಕಾರಣ ಆಗ್ತದೆ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ಕಾರಣ ಆಗ್ತಕ್ಕಂಥದ್ದು ಆಹಾರಗಳು ಅಂತ ಬಂದರೆ ಅತಿಯಾದ ಕೆಮಿಕಲ್ ಯುಕ್ತ ಆಹಾರಗಳು, ಅತಿಯಾದಂಥ ಪೌಡರ್ಗಳು, ಟೇಸ್ಟ್ಗಳನ್ನು ಬಳಸ್ತಾ ಇರ್ತಕ್ಕಂಥದ್ದು, ಅತಿಯಾದ ಮಾಂಸಾಹಾರವನ್ನು ಬಳಸ್ತಕ್ಕಂಥದ್ದು, ಜಂಕ್ ಫುಡ್ಸ್ಗಳು, ಮೈದಾ ಪದಾರ್ಥಗಳು, ಗೋಧಿಯ ಪದಾರ್ಥಗಳು, ಜೊತೆಗೆ ಬೇಕ್ರಿ ಐಟಮ್ಗಳು, ಕ್ರೀಮ್ಗಳಿರ್ಬೋದು, ಕರಿದಂಥ ಪದಾರ್ಥಗಳಿರ್ಬೋದು, ಇವ್ಯಾವ ಆಹಾರದಲ್ಲೂ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳು ನಿಮಗೆ ಸಿಗೋದಿಲ್ಲ. ಇನ್ಕ್ಲೂಡ್ ಮಾಂಸಾಹಾರ ಕೂಡ. ಮಾಂಸ ಮನುಷ್ಯನ ಆಹಾರನೇ ಅಲ್ಲ, ಆದರೂ ಮನುಷ್ಯ ತಿನ್ನುವಂಥ ಅಭ್ಯಾಸವನ್ನು ಕಲ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಮನುಷ್ಯನ ಜೀರ್ಣಾಂಗ ವ್ಯವಸ್ಥೆ ತುಂಬ ನಿಧಾನವಾಗಿ ಜೀರ್ಣ ಮಾಡ್ತಕ್ಕಂಥದ್ದು. ಅದರ ಉದ್ದ ಕನಿಷ್ಠ ಮೂವತ್ತು ಅಡಿ ಉದ್ದವನ್ನು ಹೊಂದಿರುತ್ತೆ. ನಿಮ್ಮ ಸಂಪೂರ್ಣ ಜೀರ್ಣಾಂಗ ವ್ಯವಸ್ಥೆ ಕನಿಷ್ಠ ಮೂವತ್ತು ಅಡಿ ಉದ್ದವನ್ನು ಹೊಂದಿರುತ್ತೆ. ಈ ಜೀರ್ಣಾಂಗದಲ್ಲಿ ಹಂತ ಹಂತವಾಗಿ ಜೀರ್ಣ ಆಗಬೇಕಾಗತ್ತೆ. ಆದರೆ ಪ್ರಾಣಿಗಳ ಜೀರ್ಣಾಂಗ ವ್ಯವಸ್ಥೆ ಕೇವಲ ಎಂಟು ಅಡಿ ಇದ್ದು ಅದರ ಜೀರ್ಣಾಂಗ ತುಂಬ ಫಾಸ್ಟಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಪ್ರಾಣಿಗಳು ಮಾಂಸವನ್ನು ತಿಂದು ಜೀರ್ಣಿಸ್ತಾರೆ, ಆದರೆ ಮನುಷ್ಯರು ಪ್ರಾಣಿಗಳನ್ನು ತಿಂದು ಜೀರ್ಣಿಸೋದು ಕಷ್ಟ ಆಗತ್ತೆ. ಯಾವ ಆಹಾರವನ್ನು ಮನುಷ್ಯ ಇವತ್ತು ಸೇವಿಸ್ತಾನೋ ಆ ಆಹಾರ ಸಂಪೂರ್ಣ ಜೀರ್ಣ ಆದರೆ ಮಾತ್ರ ನಮಗೆ ಉಪಯೋಗವಾಗತ್ತೆ. ಅದು ಅಜೀರ್ಣ ಆದರೆ ಕೊಳಿಲಿಕ್ಕೆ ಶುರುವಾಗತ್ತೆ. ಯಾವುದೇ ಉತ್ತಮ ಆಹಾರವೂ ಕೂಡ ಅಜೀರ್ಣದಿಂದ ಕೊಳೆತು ಕೊಳೆತ ಅಂಶ ರಕ್ತದಲ್ಲಿ ಸೇರುತ್ತೆ. ಇದರ ಜೊತೆಗೆ ಇತ್ತೀಚೆಗೆ ನಾವು ಬಳಸ್ತಿರ್ತಕ್ಕಂಥ ರಾಸಾಯನಿಕಯುಕ್ತ ಆಹಾರಗಳು, ಜಂಕ್ ಫುಡ್ಸ್ಗಳು, ಬೇಕ್ರಿ ಐಟಮ್ಗಳು, ಮಾಂಸಾಹಾರಗಳು, ಜೊತೆಗೆ ಹೋಟೆಲ್ ಫುಡ್ಗಳು ಹೆಚ್ಚಿನ ಪ್ರಮಾಣದಲ್ಲಿ ತೊಂದರೆಯನ್ನು ಕೊಡ್ತಾ ಹೋಗ್ತಾ ಇದೆ. ಇದರೊಂದಿಗೆ ಕಾಫಿ, ಟೀ ಅಧಿಕವಾಗಿ ಸೇವನೆ ಮಾಡೋದು ಕೂಡ ನಿಮ್ಮ ಕ್ಯಾನ್ಸರ್ಗೆ ಕಾರಣವಾಗುತ್ತೆ. ಅಷ್ಟೇ ಅಲ್ಲದೆ ಮದ್ಯಪಾನ, ಧೂಮಪಾನ, ತಂಬಾಕು ಚಟ ಕೂಡ ನಿಮ್ಮ ಕ್ಯಾನ್ಸರ್ಗೆ ಕಾರಣವಾಗುತ್ತೆ. ಅಧಿಕವಾದ ಒತ್ತಡದ ಬದುಕು ಕೂಡ ಕ್ಯಾನ್ಸರ್ಗೆ ಕಾರಣವಾಗುತ್ತೆ. ಇನ್ನು ಕೆಲವರಲ್ಲಿ ಸಮಸ್ಯೆ ಇದೆ, ಮೇಡಮ್ ನಾನು ಯಾವತ್ತೂ ಜಂಕ್ ಫುಡ್ಸ್ ತಿಂದಿಲ್ಲ, ಮಾಂಸಾಹಾರವನ್ನು ಸೇವನೆ ಮಾಡಿಲ್ಲ, ನಾನು ಶುದ್ಧ ಸಸ್ಯಾಹಾರಿ, ನಾನು ಕಾಫಿ ಟೀ ಕೂಡ ಕುಡ್ದಿಲ್ಲ, ನನಗ್ಯಾಕೆ ಕ್ಯಾನ್ಸರ್ ಬಂತು ಅಂತ. ಇಲ್ಲಿ ಕ್ಯಾನ್ಸರ್ಗೆ ತಪ್ಪು ಆಹಾರಗಳು ಎಷ್ಟು ಕಾರಣವಾಗುತ್ತೋ ದೇಹದ ಅಪೌಷ್ಟಿಕತೆಯು ಕೂಡ ಅಷ್ಟೇ ಕಾರಣವಾಗ್ತದೆ. ಯಾವ ವ್ಯಕ್ತಿ ಸಮಯಕ್ಕೆ ಸರಿಯಾಗಿ ಆಹಾರಗಳನ್ನು ತೆಗೆದುಕೊಳ್ಳದೆ, ಆಹಾರದ ಪೂರೈಕೆಯನ್ನು ದೇಹಕ್ಕೆ ಮಾಡದೆ, ದೇಹದಲ್ಲಿ ನಿಶಕ್ತಿಯನ್ನು ಉಂಟು ಮಾಡಿದಾಗಲೂ ಕೂಡ ನಿಮ್ಮ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ. ರಕ್ತಕ್ಕೆ ಬೇಕಾಗಿರ್ತಕ್ಕಂಥ ಅಂಶಗಳು ಸಿಕ್ಕಿಲ್ಲ ಅಂದರೂ ಕೂಡ ಸೆಲ್ಸ್ಗಳು ಸಾಯ್ತಾ ಹೋಗ್ತವೆ. ಸತ್ತ ಸೆಲ್ಸ್ಗಳು ನಿಮ್ಮ ಹೊಟ್ಟೆಯ ಭಾಗದಲ್ಲೋ, ಕರುಳಿನ ಭಾಗದಲ್ಲೋ ಅಥವಾ ಅನ್ನನಾಳದಲ್ಲೋ ನಿಮಗೆ ದುರ್ಮಾಂಸವನ್ನು ಸೃಷ್ಟಿ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಬೇಕಾಗತ್ತೆ. ಸೊ ಈ ರೀತಿ ಕ್ಯಾನ್ಸರ್ ಅಂತಕ್ಕಂಥದ್ದು ನಮ್ಮ ಆಹಾರಗಳಿಂದ, ದೀವ ಜೀವನ ಶೈ ಶೈಲಿಯಿಂದ, ದಿನಚರಿಗಳಿಂದ ಬರ್ತಕ್ಕಂಥ ಕಾಯಿಲೆ ಆಗಿರುತ್ತೆ. ಇನ್ನು ಈ ರೀತಿಯ ಸಮಸ್ಯೆ ಬಂದಿದ್ದಾಗಿದೆ, ಅದರಿಂದ ಹೊರಗೆ ಬರಬೇಕಂದ್ರೆ ಕಿಮೋನೇ ಮಾಡಬೇಕಾ, ರೇಡಿಯೇಷನ್ನೇ ಆಗಬೇಕಾ, ಆಪ್ರೇಷನ್ನೇ ಆಗಬೇಕಾ, ಅಥವಾ ಬದುಕನ್ನು ಅದರಲ್ಲೇ ಕಳ್ಕೊಳ್ಬೇಕಾ ಅನ್ನೋ ಎಷ್ಟೋ ಪ್ರಶ್ನೆಗಳು ಜನರಲ್ಲಿ ಮೂಡ್ತಾ ಇದೆ. ಆದರೆ ಕ್ಯಾನ್ಸರನ್ನು ಗುಣ ಮಾಡ್ಕೊಳ್ಬೇಕಂದ್ರೆ ನಿಮ್ಮ ದೇಹ ಶುದ್ಧೀಕರಣವನ್ನು ಮಾಡ್ಕೊಳ್ಬೇಕು. ರಕ್ತದ ಶುದ್ಧೀಕರಣ, ದೇಹ ಶುದ್ಧಿ ಅಂತ ಹೇಳಿದ್ರೆ ರಕ್ತದ ಶುದ್ಧೀಕರಣವನ್ನು ಮಾಡಬೇಕು. ಜೊತೆಗೆ ರಕ್ತಕ್ಕೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನು ಪೂರೈಕೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಕ್ಯಾನ್ಸರ್ ಕಾಯಿಲೆಯನ್ನು ಗುಣಪಡಿಸ್ಕೊಳ್ಬಹುದು. ಅದರ ಜೊತೆಗೆ ಬೆಳೆದಂಥ ದುರ್ಮಾಂಸವನ್ನು ಕರಗಿಸ್ತಕ್ಕಂಥ ಶಕ್ತಿ ಆಯುರ್ವೇದದಲ್ಲಿದೆ. ಆಯುರ್ವೇದ ಚಿಕಿತ್ಸೆಯನ್ನು ಪಡೆದುಕೊಂಡು ಬೆಳೆದಿರ್ತಕ್ಕಂಥ ದುರ್ಮಾಂಸವನ್ನು ಕರಗಿಸ್ಕೊಳ್ಬೇಕು. ನಿಮ್ಮ ಆಹಾರ ಮತ್ತು ಜೀವನ ಶೈಲಿಯಿಂದ ದೇಹ ಶುದ್ಧಿಗೊಳಿಸಬೇಕು. ನಿಮ್ಮ ಆಹಾರಗಳಿಂದ ದೇಹಕ್ಕೆ ಶಕ್ತಿಯನ್ನು ಕೊಡಬೇಕು. ಇದೆಲ್ಲವೂ ಒಟ್ಟಿಗೆ ನಡೆದಾಗ ಮಾತ್ರ ಕ್ಯಾನ್ಸರನ್ನು ಗೆಲ್ಲುವಂಥ ಶಕ್ತಿಯನ್ನು ನೀವು ಪಡೆದುಕೊಳ್ತೀರಾ. ಇನ್ನು ಅಂಥ ಆಹಾರಗಳು ಯಾವುದಪ್ಪ ಅಂತ ಹೇಳಿದ್ರೆ, ಪ್ರತಿ ನಿಮ್ಮ ಆಹಾರ, ಪ್ರತಿ ನಿಮ್ಮ ತುತ್ತಲ್ಲೂ ಕೂಡ ಎಷ್ಟು ಪೌಷ್ಟಿಕಾಂಶ ದೇಹಕ್ಕೆ ಹೋಗ್ತಿದೆ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಪ್ರತಿ ಆಹಾರದಲ್ಲೂ ಸೊಪ್ಪು ತರಕಾರಿಗಳನ್ನು ಬೇಯಿಸಿರ್ತಕ್ಕಂಥದ್ದು, ಹಸಿಯಾಗಿ ತಿಂತಕ್ಕಂಥದ್ದು ಮತ್ತು ಹಣ್ಣುಗಳನ್ನು ಹೆಚ್ಚಾಗಿ ಬಳಸ್ತಕ್ಕಂಥದ್ದು, ಹಾಲಿನ ಉತ್ಪನ್ನಗಳ ಪೂರೈಕೆಯನ್ನು ಮಾಡ್ತಕ್ಕಂಥದ್ದು, ಜೊತೆಗೆ ಮೊಳಕೆ ಕಾಳುಗಳ ಸೇವನೆ. ನೋಡಿ, ಮೊಳಕೆ ಕಾಳುಗಳಲ್ಲಿ ಹೆಚ್ಚಿನ ಜೀವಾಂಶ ಇರೋದ್ರಿಂದ ಕ್ಯಾನ್ಸರ್ ರೋಗಿಗಳು ಮೊಳಕೆ ಕಾಳನ್ನು ಹಸಿಯಾಗಿ ತಿನ್ನೋದ್ರಿಂದ ಕ್ಯಾನ್ಸರನ್ನು ಗೆಲ್ಲೋ ಶಕ್ತಿಯನ್ನು ಪಡೆದುಕೊಳ್ತೀರಾ. ಹೆಚ್ಚಾಗಿ ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಗೆಲ್ಬೋದು. ಹಾಗೆ ನಿಮ್ಮ ಆಹಾರದಲ್ಲಿ ಹಸಿ ತರಕಾರಿಗಳ ಸೇವನೆ ಕೂಡ ಹೆಚ್ಚಿನ ಮಟ್ಟದಲ್ಲಿ ಕ್ಯಾನ್ಸರ್ ಕಾಯಿಲೆಯನ್ನು ಗುಣಪಡಿಸ್ಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಇವೆಲ್ಲವೂ ನಿಮ್ಮ ಆಹಾರದಲ್ಲಿ ಕನಿಷ್ಠ ಎಪ್ಪತ್ತರಷ್ಟು ನಿಮ್ಮ ಆಹಾರದ ಪೂರೈಕೆ ಆದರೆ, ಇನ್ನು ಕೇವಲ ಮೂವತ್ತರಷ್ಟು ಆಹಾರ ಮಾತ್ರ ಧಾನ್ಯಗಳಿಂದ ಕೊಡಿ. ಆ ಧಾನ್ಯದಲ್ಲಿ ದಯಮಾಡಿ ಗೋಧಿ ಮೈದಾವನ್ನು ಬಳಸಕ್ಕೆ ಹೋಗಬೇಡಿ. ಗೋಧಿ ಮತ್ತು ಮೈದಾದಲ್ಲಿ ಕ್ಯಾನ್ಸರ್ ಉತ್ಪನ್ನವಾಗುವಂಥ ಹೆಚ್ಚಿನ ಅಂಶಗಳು ಇರುತ್ತೆ. ಯಾಕಂದರೆ ಗೋಧಿ ಮತ್ತು ಮೈದಾದಲ್ಲಿ ಉಷ್ಣತೆ ಅನ್ನೋದು ಹೆಚ್ಚಿಗೆ ಇರುತ್ತೆ. ಆ ಉಷ್ಣತೆಯಿಂದ ಕ್ಯಾನ್ಸರ್ ಅನ್ನೋದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಧಾನ್ಯಗಳಲ್ಲಿ ಅಕ್ಕಿ, ರಾಗಿ, ಜೋಳ ಮತ್ತು ಸಿರಿಧಾನ್ಯಗಳನ್ನು ನೀವು ಬಳಸ್ಕೊಳ್ಬಹುದು. ಇದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಮಸಾಲೆಗಳನ್ನು ಹಾಕಬಾರ್ದು, ಖಾರ ಇರೋದನ್ನ ತಗೊಳ್ಬಾರ್ದು. ಉಪ್ಪು, ಹುಳಿ, ಖಾರ, ಮಸಾಲೆಗಳನ್ನು ನೀವು ಹೆಚ್ಚಾಗಿ ಬಳಸಿದಷ್ಟು ನಿಮ್ಮ ಸೆಲ್ಸ್ ಡ್ಯಾಮೇಜ್ ಆಗುತ್ತೆ. ದೇಹವನ್ನು ಎಷ್ಟು ತಂಪಾಗಿಡ್ಲಿಕ್ಕೆ ಸಾಧ್ಯವಾಗುತ್ತೋ ಅಷ್ಟು ತಂಪನ್ನು ಮಾಡಿ. ನೀರಿನ ಅಭ್ಯಾಸವನ್ನು ಹೆಚ್ಚಳವಾಗಿ ಮಾಡ್ಕೊಳ್ಳಿ. ಪ್ರತಿದಿನ ಮಜ್ಜಿಗೆ ಸೇವನೆ ಮಾಡುವಂಥದ್ದು, ಎಳನೀರಿನ ಸೇವನೆ, ಹಣ್ಣಿನ ರಸಗಳ ಸೇವನೆ, ತಂಪುದಾಯಕ ಪಾನೀಯಗಳನ್ನು ಬಳಸ್ತಕ್ಕಂಥದ್ದು, ಈ ರೀತಿ ಆಹಾರ ಮತ್ತು ನೀರಿನ ಅಂಶ ಎರಡನ್ನೂ ಪೂರೈಕೆ ಮಾಡೋದ್ರ ಜೊತೆಗೆ ದೇಹ ಮತ್ತು ರಕ್ತ ಶುದ್ಧಿ ಮಾಡಲಿಕ್ಕೆ ವಿರೇಚನ ಪದ್ಧತಿಯನ್ನು ಬಳಸ್ಕೊಳ್ಬೇಕು. ಅಂದರೆ ಮಲವಿಸರ್ಜನೆ, ಮೂತ್ರ ವಿಸರ್ಜನೆಯ ಮುಖಾಂತರ ನಿಮ್ಮ ರಕ್ತವನ್ನು ಶುದ್ಧಿ ಮಾಡ್ತಕ್ಕಂಥದ್ದು. ಶುದ್ಧ ಹರಳೆಣ್ಣೆಯನ್ನು ಎಂಟು ದಿನಗಳ ಕಾಲ ಬಿಡದೆ ನೀವು ಬೆಳಗ್ಗಿನ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದ್ದೆ ಆದರೆ ರಕ್ತ ಶುದ್ಧೀಕರಣ ನಿಮ್ಮ ಲೂಸ್ ಮೋಷನ್, ಬೇದಿಯ ಮುಖಾಂತರ ಹೊರಗಾಕ್ಬೋದು. ಎಂಟು ದಿನ ಹರಳೆಣ್ಣೆ ಸೇವನೆ ಮಾಡಿ, ಮತ್ತೆ ಎಂಟು ದಿನ ಕೊಬ್ಬರಿ ಎಣ್ಣೆ, ನೀವು ಅಡುಗೆಗೆ ಬಳಸ್ತಕ್ಕಂಥ ಶುದ್ಧ ಕೊಬ್ಬರಿ ಎಣ್ಣೆಯನ್ನು ಸೇವನೆ ಮಾಡಿ, ಮತ್ತೆ ಎಂಟು ದಿನ ಆಕಳ ತುಪ್ಪವನ್ನು, ನೀವು ನಾಟಿ ಆಕಳು ಅಥವಾ ಜವಾರಿ ಆಕಳ ತುಪ್ಪವನ್ನು ಬಳಸಿದ್ದೆ ಆದರೆ ಕ್ಯಾನ್ಸರ್ ಗುಣ ಆಗಲಿಕ್ಕೆ ಸಹಾಯವಾಗುತ್ತೆ. ಮೂರು ವಾರಗಳ ನಂತರ ಮತ್ತೆ ಹರಳೆಣ್ಣೆಯಿಂದ ಮೊದಲನೇ ವಾರದಿಂದ ಮಾಡ್ಕೊಳ್ತಾ ಹೋಗಬೇಕು. ಪ್ರತಿ ವಾರ ಒಂದೊಂದು ಎಂಟು ದಿನಗಳ ಕಾಲ ದೇಹ ಶುದ್ಧತೆಯನ್ನು ಮಾಡ್ಕೊಳ್ತಾ, ನಿಮ್ಮ ಆಹಾರದಲ್ಲಿ ಬದಲಾವಣೆಗಳನ್ನು ತಂದ್ಕೊಳ್ತಾ, ನೀರಿನ ಅಭ್ಯಾಸವನ್ನು ಹೆಚ್ಚಾಗಿ ಮಾಡ್ಕೊಳ್ತಾ, ನಿದ್ರೆ ಚೆನ್ನಾಗಿ ಮಾಡುವಂಥದ್ದು, ಯೋಗಾಭ್ಯಾಸಗಳನ್ನು ಮಾಡ್ತಕ್ಕಂಥದ್ದು, ವಾಕ್ ಮಾಡ್ತಕ್ಕಂಥದ್ದು, ಇವೆಲ್ಲ ಒಂದು ಉತ್ತಮ ಜೀವನ ಶೈಲಿಗೆ ನೀವು ಬಂದಿದ್ದೇ ಆದರೆ ಖಂಡಿತವಾಗ್ಲೂ ಕ್ಯಾನ್ಸರ್ ಗುಣ ಮಾಡುವಂಥ ಶಕ್ತಿ ನಿಮಗಿದೆ. ಇದಕ್ಕಿಂತ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದ್ದಲ್ಲಿ ಆಯುರ್ವೇದ ಚಿಕಿತ್ಸೆಯನ್ನು ಕೂಡ ನೀವು ಪಡೆದುಕೊಳ್ಬೋದು. ನಮಸ್ಕಾರ.